ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಭಗವಂತನ ಅವತಾರಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ತಾನು ಮೊದ ಅನಿರುದ್ಧನ ಅವತಾರದಿಂದ ತಾನು ಎಲ್ಲ ಅವತಾರಗಳನ್ನು ಮೊದಲನೆಯದಾಗಿ ಸನತ್ಕುಮಾರನಾಗಿ, ಸನತ್ಕುಮಾರ ಅವತಾರ ಬ್ರಹ್ಮಚಾರಿಯಾಗಿಯೂ, ಯಜ್ಞತತ್ವವನ್ನು ಕಾಪಾಡತಕ್ಕಂತಹ ವರಹಾವತಾರವನ್ನು ತಾಳಿ ತಾನು ಯಾವ ರೀತಿಯಲ್ಲಿ ಭಗವಂತ ಭೂಮಿಯನ್ನು ಉದ್ಧಾರ ಮಾಡಿದ ಅಂತನೂ, ಮೂರನೆಯದಾಗಿ ನಾರದರಾಗಿ, ನಾಲ್ಕನೆಯದಾಗಿ ನರನಾರಾಯಣನಾಗಿ ಭಗವಂತ ಅವತರಿಸಿದ, ಐದನೆಯದಾಗಿ ಕಪಿಲಾವತಾರವನ್ನು ಮಾಡ್ತಾನೆ, ಆರನೆಯದಾಗಿ ದತ್ತಾತ್ರೇಯನ ಅವತಾರವನ್ನು ತಾಳ್ತಾನೆ. ದತ್ತಾತ್ರೇಯನ ಅವತಾರವನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ರೂಪ ಅಂತ ಕೂಡ ಹೇಳ್ತಾರೆ. ಪುರಾಣದಲ್ಲಿ ಇದರ ಉಲ್ಲೇಖವಿದೆ. ವಿಷ್ಣುವಿನ ಪ್ರಧಾನವಾದಂತಹ ಅವತಾರ. ವೇದಾಂತ ದೇಶಿಕರು ದತ್ತಾತ್ರೇಯರ ಮಂಗಳಾಶಾಸನವನ್ನು ಕೂಡ ಮಾಡ್ತಾರೆ. ಅವರು ರಾಮಾನುಜರಾಗಿ ಅವತಾರವನ್ನು ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ. ಈ ದತ್ತಾತ್ರೇಯ ಪ್ರಹ್ಲಾದನಿಗೆ ಆಧ್ಯಾತ್ಮ ತತ್ವವನ್ನು ಬೋಧನೆಯನ್ನು ಮಾಡ್ತಾನೆ. ಅಲರ್ಕ ಮತ್ತು ಪ್ರಹ್ಲಾದನಿಗೆ ಆಧ್ಯಾತ್ಮ ತತ್ವವನ್ನು ತಾನು ಬೋಧನೆ ಮಾಡ್ತಾನೆ ಅಂತ ಹೇ ಅಂತ ಕೂಡ ಹೇಳ್ತಾರೆ. ಇನ್ನು ಏಳನೆಯದಾಗಿ ಪ್ರಜಾಪತಿಯಾಗಿಯೂ, ಎಂಟನೆಯದಾಗಿ ಶುಕದೇವನಾಗಿ, ಒಂಬತ್ತನೆಯದಾಗಿ ಪರಶುರಾಮನ ಅವತಾರವಾಗತ್ತೆ. ಪರಶುರಾಮ ತಾನು ಕ್ಷತ್ರಿಯರ ನಿರ್ನಾಮವನ್ನು ಮಾಡ್ತೇನೆ ಅಂತ ಹೇಳಿ ಹದಿನಾರು ಬಾರಿ ದಂಡಯಾತ್ರೆಯನ್ನು ಹೋಗಿ ಎಲ್ಲ ಕ್ಷತ್ರಿಯರನ್ನು ನಾಶ ಮಾಡ್ತಾನೆ. ಉಳಿಯತಕ್ಕಂತಹವನು ಒಬ್ಬನೇ, ದಶರಥ ಮಹಾರಾಜ ಒಬ್ಬ ಮಾತ್ರ ತಾನು ಅಲ್ಲಿ ಉಳಿತಾನೆ. ಕಾರಣ ಇಷ್ಟೇ, ಪರಶುರಾಮ ತಾನು ದಂಡಯಾತ್ರೆಯನ್ನು ಹೋಗಬೇಕಾದರೆ ಎಲ್ಲ ಕ್ಷತ್ರಿಯರನ್ನು ನಾಶ ಮಾಡ್ತೀನಿ ಅಂತ ಅದಕ್ಕೆ ಕೆಲವು ವಾಯ್ದೆಗಳಿದ್ವು. ಯಾರು ಸೀರೆಯನ್ನು ಉಟ್ಟುಕೊಂಡು ಹೋಗ್ತಾರೋ ಅವರನ್ನು ನಾನು ಸಂಹಾರ ಮಾಡೋದಿಲ್ಲ ಅಂತಲೂ, ಯಾರು ಹಸೆ ಮಣೆ ಮೇಲೆ ಕೂತ್ಕೊಂಡು ಮದುವೆ ಮಾಡ್ಕೊಳ್ತಾ ಇರ್ತಾರೋ ಅಂಥವರನ್ನು ನಾನು ಕೊಲ್ಲುವುದಿಲ್ಲ ಅಂತ ಕೂಡ ಹೇಳಿರ್ತಾನೆ. ಹಾಗಾಗಿ ಪ್ರತಿ ಬಾರಿ ಪರಶುರಾಮ ಬಂದಾಗಲೂ ದಶರಥ ತಾನು ಹಸೆ ಮಣೆ ಮೇಲೆ ಕೂತ್ಕೊಂಡು ಯಾವುದಾದರೂ ಒಬ್ಬ ಒಬ್ಬರು ಹೆಂಗಸಿಗೆ ತಾನು ಮಾಂಗಲ್ಯವನ್ನು ಕಟ್ತಾ ಇದ್ದಂತೆ. ಮಾಂಗಲ್ಯಂ ತಂತು ನಾನೇ ನಾ ಮಮ ಜೀವನ ಹೇತು ನಾಂ ಅಂತ ಹೇಳಿ. ಹಾಗಾಗಿ ದಶರಥನಿಗೆ ಮುನ್ನೂರ ಐವ ಪಟ್ಟದರಸಿಯರನ್ನು ಮೂರು ಜನವನ್ನು ಬಿಟ್ಟು ಮುನ್ನೂರ ಐವತ್ತು ಜನ ಸ್ತ್ರೀಯರಿದ್ದರು ಅಂತ ಹೇಳಿ, ಮುನ್ನೂರ ಐವತ್ತ್ಮೂರು ಜನ ಸ್ತ್ರೀಯರು ಅವನಿಗೆ ಇದ್ದರು ಅಂತ ಹೇಳಿ. ಇನ್ನು ಮುಂದಕ್ಕೆ ರಾಮಾವತಾರ. ಏಕಪತ್ನಿ ವ್ರತಸ್ಥನಾಗಿ ಭಗವಂತ ಶ್ರೀರಾಮ ತಾನು ಆಡಿದ ಒಂದು ಮಾತು, ಅಪ್ಪ ಹೇಳಿದಂತಹ ಮಾತಿಗೆ ಕೊಟ್ಟ ಭಾಷೆಗೆ ತಪ್ಪಲಾರೆನು ಅನ್ನೋ ರೀತಿಯಲ್ಲಿ ಅದೊಂದನ್ನೇ ತಾನು ಆಡಿದ ಮಾತಿಗೆ ಹೇಳಿದ ಮಾತಿಗೆ ನಿಂತುಕೊಳ್ಳತಕ್ಕಂತಹ ಸತ್ಯಧರ್ಮಪರಾಯಣ, ವೇದ ಮಾರ್ಗದಲ್ಲಿ ನಡೆಯತಕ್ಕಂತಹ ಒಬ್ಬ ಶ್ರೀರಾಮಚಂದ್ರ ಶ್ರೀಮನ್ನಾರಾಯಣ ತಾನು ಅವತಾರವನ್ನು ತಾಳಿ ಪಡಲಾರದ ಕಷ್ಟವನ್ನು ಪಟ್ಟರೂ ಕೂಡ ತಾನು ಧರ್ಮಕ್ಕೇ ನಿಂತಿದ್ದಾನೆ ಅಂತ ತೋರಿಸಿಕೊಟ್ಟಂತಹ ಮೂರ್ತಿವೆತ್ತಂತಹ ಆ ರೂಪ, ಆ ಒಂದು ಅವತಾರ ಭಗವಂತನ ಲೀಲೆ ರಾಮಾವತಾರ. ಲಕ್ಷ್ಮೀ ತಾಯಿ ತಾನು ಸೀತೆಯಾಗಿ ಭೂದೇವಿಯ ಪುತ್ರಿಯಾಗಿ ಆವಿರ್ಭವಿಸ್ತಾಳೆ ಅದರಲ್ಲಿ. ಇನ್ನು ಒಂಬತ್ತನೆಯ ಅವತಾರ ಪೃಥು, ಮತ್ ಹತ್ತನೆಯ ಅವತಾರ ಮತ್ಸ್ಯಾವತಾರ. ಮತ್ಸ್ಯಾವತಾರ ಒಂದು ಈ ವೈವಸ್ವತ ಮನುವನ್ನು ತಾನು, ಅಂದರೆ ಒಂದು ಮನ್ವಂತರ ಅಂತ್ಯವಾದಾಗ ಇನ್ನೊಬ್ಬ ಮನ್ವಂತರ ಮನ್ವಂತರಕ್ಕೆ ಅಧಿಪತಿಯನ್ನು ಒಬ್ಬನನ್ನು ತಾನು ನೇಮಿಸಬೇಕಾಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಭಗವಂತ ತಾನು ವಿವಸ್ವತ ಅನ್ನತಕ್ಕಂತಹ ಮನುವನ್ನು ತಾನು ನೇಮಿಸ್ತಾನೆ. ನೇಮಿಸೋದಕ್ಕೆ ಮೊದಲು ಅವನಿಗೆ ಪರೀಕ್ಷೆಯನ್ನು ಮಾಡ್ತಾನೆ. ಒಂದು ಸಣ್ಣ ಮೀನಾಗಿ ಹೋಗ್ತಾನೆ. ಅವನು ಅರ್ಘ್ಯವನ್ನು ಬಿಡ್ತಾ ಇರಬೇಕಾದ್ರೆ ಅವನ ಬೊಗಸೆಯಲ್ಲಿ ಬರ್ತಾನೆ. ಅವನು ಇದು ಅಪವಿತ್ರವಾಯಿತು ಅಂತ ಅದನ್ನು ಹಾಕಿದರೆ ಮತ್ತೆ ಅದೇ ಕೈನಲ್ಲಿ ಬರುತ್ತೆ. ಆ ಮೀನು ತನ್ನನ್ನು ಕಾಪಾಡುವಂತೆ ಕೇಳಿಕೊಂಡು ಕಮಂಡಲದಲ್ಲಿ ಬಿಡು ಅನ್ನತ್ತೆ. ಆ ಕಮಂಡಲದಲ್ಲಿ ಬಿಟ್ಟಂತಹ ಮೀನು ಕಮಂಡಲ ಭರ್ತಿಯಾಗಿ ಅಲ್ಲಿಂದ ತೆಗೆದುಕೊಂಡು ಹೋಗಿ ಅವನು ಬಾವಿಯಲ್ಲಿ ಬಿಟ್ಟರೆ ಬಾವಿ ಭರ್ತಿಯಾಗಿ, ಅಲ್ಲಿಂದ ದೊಡ್ಡ ನದಿಗೆ ಬಿಟ್ಟರೆ ನದಿಯಲ್ಲಿಯೂ ಕೂಡ ತುಂಬಿ ಹರಿತಾ ಇದ್ದಾಗ ಆಶ್ಚರ್ಯವಾಗಿ ಕೇಳ್ತಾನೆ, ಯಾರಪ್ಪ ನೀನು ಅಂದರೆ, ನಾನು ಶ್ರೀಮನ್ನಾರಾಯಣ, ಇನ್ನು ಏಳು ದಿವಸಕ್ಕೆ ಇಲ್ಲಿ ಒಂದು ಪ್ರಳಯ ಬರ್ತದೆ, ಆ ಪ್ರಳಯದಲ್ಲಿ ನೀನು ಒಂದು ದೊಡ್ಡದು ಹಡಗಿನಲ್ಲಿ ಜೀವರಾಶಿಗೆ ಬೇಕಾದಂತಹ ಎಲ್ಲ ಸಸಿ ಗಿಡ ಮತ್ತು ಅಗ ಅವಶ್ಯಕತೆಗಳನ್ನೆಲ್ಲ ಇಟ್ಟುಕೊಂಡು ಕಾಯ್ತಾ ಇರು, ನಾನು ಬರ್ತೇನೆ, ನನ್ನ ಕೋರೆದಾಡೆಗಳಿಗೆ ನೀನು ಹಾಕು, ಆಗ ನಾನು ನಿನ್ನನ್ನು ಸೇ ತೆಗೆದುಕೊಂಡು ಹೋಗಿ ಸರಿಯಾದ ಜಾಗದಲ್ಲಿ ಬಿಡ್ತೇನೆ ಅಂತ ಹೇಳಿ ನಾನೇ ಶ್ರೀಮನ್ನಾರಾಯಣ ಅಂತ ಹೇಳಿ ಅವನಿಗೆ ಹೇಳ್ತಾನೆ. ಆಗ ಅವನು ಮತ್ಸ್ಯಾವತಾರಿಯಾಗಿ ಹೋಗುವಾಗ ದಾರಿಯಲ್ಲಿ ವೇದವನ್ನು ಕದ್ದೊಯ್ದಂತಹ ಮಧುಕೈಟವರನ್ನು ಕೂಡ ಸಂಹಾರ ಮಾಡಿ ಹಯಗ್ರೀವ ಅವತಾರವನ್ನು ತಾಳ್ತಾನೆ. ಅಂತಹ ಭಗವಂತ ಶ್ರೀಮನ್ನಾರಾಯಣನ ವಿಶೇಷವಾದಂತಹ ಅವತಾರ ಮತ್ಸ್ಯ ಅವತಾರ. ಇನ್ನು ಕೂರ್ಮ ಅವತಾರ. ದೇವದಾನವರಿಗೆ ತುಂಬ ಅದು ಒಂದು ಘರ್ಷಣೆಯ ಸಮಯ. ದಾನವರ ಕೈ ಮೇಲ್ಗಡೆ ಆಗಿರುತ್ತೆ, ದೇವತೆಗಳ ಕೈ ಕೆಳಗಡೆ ಆಗಿರುತ್ತೆ. ಅವರು ಹೋಗಿ ಪರಮಾತ್ಮ ಶ್ರೀಮನ್ನಾರಾಯಣನನ್ನು ಕೇಳ್ತಾರೆ, ನಮ್ಮನ್ನು ಕಾಪಾಡಪ್ಪ ಭಗವಂತ, ದೇವತೆಗಳೆಲ್ಲ ಮಕ್ಕಳೆಲ್ಲರೂ ಕೂಡ ಕಷ್ಟದಲ್ಲಿದ್ದಾರೆ ಅಂದಾಗ, ಹೌದು, ಹಾಗಾದರೆ ಒಂದು ಕೆಲಸ ಮಾಡಿ, ಈ ಕ್ಷೀರಸಾಗರವನ್ನು ಕಡಿಯೋದಕ್ಕೆ ಹೇಳಿ, ಮಂದರ ಪರ್ವತವನ್ನು ಕಡುಗೋಲಾಗಿ ಮಾಡಿಕೊಂಡು ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಇದನ್ನು ಕಡಿಯಿರಿ, ಕಡಿದಾಗ ಅಮೃತ ಬರ್ತದೆ, ಆ ಅಮೃತವನ್ನು ಯಾರು ಸೇವನೆ ಮಾಡ್ತಾರೋ ಅವರು ಮೇಲ್ಗೈ ಆಗ್ತದೆ ಅಂತ ಹೇಳಿ ಹೇಳಿದಾಗ ದೇವತೆಗಳಿಗೆ ಅದು ಅಮೃತ ಬರಬೇಕು ಅಂತ ಹೇಳಿ ಆ ದೇವದಾನವರು ಆ ಮಂದರ ಪರ್ವತವನ್ನು ತರಬೇಕಾದರೆ ಅದನ್ನು ಗಣಪತಿ ಪೂಜೆ ಮಾಡಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ಅಲ್ಲಿಯೇ ಕೂತು ಬಿಡ್ತದೆ. ಆಗ ಗರುಡನ ಸಹಾಯದಿಂದ ಮಂದರ ಪರ್ವತವನ್ನು ತಂದರು ಅಂತ ಕೂಡ ಪುರಾಣದಲ್ಲಿ ಹೇಳ್ತದೆ. ಆ ಮಂದರ ಪರ್ವತವನ್ನು ತಂದು ಅದು ತಿರುಗ್ತಾ ಇರೋದಿಲ್ಲ. ಆ ಸಮಯದಲ್ಲಿ ಸ್ವಯಂ ತಾನೇ ಭಗವಂತ ಕೂರ್ಮ ಕೂರ್ಮನಾಗಿ ಆ ಮಂದರ ಪರ್ವತಕ್ಕೆ ತನ್ನ ಬೆನ್ನನ್ನು ಕೊಟ್ಟು ಅದು ತಿರುಗೋ ಹಾಗೆ ಮಾಡಿ ಮಂದರ ಪರ್ವತವನ್ನು ಕಡಿಯೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾನೆ. ಅಂತಹ ಸಮುದ್ರ ಮಂಥನದ ಸಮಯದಲ್ಲಿ ತಾನು ಕೂರ್ಮಾವತಾರಿಯಾಗ್ತಾನೆ. ಅದರಲ್ಲಿಯೇ ಧನ್ವಂತರಿಯಾಗಿ ಔಷಧಿ ಸಸ್ಯಗಳಾಗಿ ಎಲ್ಲರನ್ನೂ ಕಾಪಾಡತಕ್ಕಂತಹ ಅವತಾರವನ್ನು ಮಾಡಿ ಭಗವಂತ ಬರ್ತಾನೆ. ಮೋಹಿನಿಯ ಅವತಾರದಲ್ಲಿ ಬಂದು ಅಮೃತವನ್ನು ವಿತರಣೆ ಮಾಡಬೇಕಾದ್ರೆ ಸ್ವಲ್ಪ ಮೋಸ ಮಾಡಿ ದೇವತೆಗಳಿಗೆ ಅದನ್ನು ಉಣಿಸಿ ದೇವತೆಗಳು ತಾನು ಅವರು ಜಯಶಾಲಿಗಳಾಗುವಂತೆ ಅವರಿಗೆ ಅಮೃತತ್ವ ಬರುವಂತೆ ಮಾಡ್ತಾನೆ. ಅದು ಮೋಹಿನಿಯ ಅವತಾರ. ಮುಂದಕ್ಕೆ ನರಸಿಂಹ ಅವತಾರ. ಹಿರಣ್ಯಕಶಿಪುವಿನ ಅಟ್ಟಹಾಸವನ್ನು ಎಲ್ಲಿರುವನೋ ಆ ನಿನ್ನ ನಾರಾಯಣ ಅಂತ ಹೇಳಿ ಕೇಳ್ತಾ ಇದ್ದ ಮಗ. ಅಪ್ಪನಿಗೆ ತಿಳಿಯದೇ ಇರತಕ್ಕಂತಹ ಆ ತತ್ವಜ್ಞಾನ ಮಗನಿಗೆ ತಿಳಿದಿತ್ತು. ನಾರದರು ಅವನಿಗೆ ಹೊಟ್ಟೆಯಲ್ಲಿದ್ದಾಗಲೇ ಬೋಧನೆಯನ್ನು ಮಾಡಿಬಿಟ್ಟಿದ್ರು. ಹಾಗಾಗಿ ಎಲ್ಲವನ್ನೂ ತಿಳಿದಂತಹ ಪ್ರಹ್ಲಾದ ತಂದೆಯ ವಿರುದ್ಧವಾಗಿ ತಂದೆ ಮಾಡಬಾರದು ಅಂತ ಹೇಳಿದರೂ ಕೂಡ ನಾರಾಯಣನನ್ನೇ ಮಾ ಜಪ ಮಾಡಿ ವಾಸುದೇವ ಸರ್ವಂ ಅಂತ ಹೇಳಿ ವಾಸುದೇವನನ್ನೇ ಜಪಿಸಿ ಕಡೆಗೆ ಎಲ್ಲ ಬೇಕಾದಷ್ಟು ತೊಂದರೆಗಳನ್ನು ಕೊಡ್ತಾನೆ. ಮಗನನ್ನು ವಿಶೇಷವಾದಂತಹ ರೀತಿಗಳಲ್ಲಿ ಕೊಲ್ಲಲು ಪ್ರಯತ್ನ ಪಡ್ತಾನೆ. ಅಷ್ಟಾದರೂ ಕೂಡ ಕೊಲ್ಲಲಿಕ್ಕಾಗೋದಿಲ್ಲ. ಕಡೆಯಲ್ಲಿ ಎಲ್ಲಿರುವನು ಆ ನಿನ್ನ ನಾರಾಯಣ ಅಂತ ಕೇಳಿದಾಗ, ವಿಶೇಷ ಅಂತಂದರೆ ಈ ಹಿರಣ್ಯಾಕ್ಷ ತಾನು ಬೇಡಿದಂತಹ ಬ್ರಹ್ಮನಲ್ಲಿ ಪಡೆದಂತಹ ವರವೇ ಅಂತಹದ್ದು. ದೇಶ ಕಾಲಗಳ ಪರಿಮಿತಿಯನ್ನು ಮೀರಿದಂತಹ ವರವನ್ನು ಕೇಳಿರ್ತಾನೆ. ದೇಶ ಕಾಲಗಳ ಪರಿಮಿತಿಯನ್ನು ಮೀರಿದಂತಹ ವರ ಅಂದರೆ ಏನು? ಭೂಮಿಯ ಮೇಲಾಗಬಾರದು, ಆಕಾಶದಲ್ಲಿ ಆಗಬಾರದು, ಯಾವುದಾದ್ರು ಒಂದು ಜಾಗದಲ್ಲಿ ಇದ್ದರೆ ತಾನೇ ಅದು ಕೊಲ್ಲೋದಕ್ಕೆ ಸಾಧ್ಯ. ಭೂಮಿಯ ಮೇಲಾಗಬಾರದು, ಸಾಯಂಕಾಲದಲ್ಲಿ ಇದು ಆಕಾಶದಲ್ಲಿ ಆಗಬಾರ್ದು, ಹಗಲಲ್ಲಿ ಆಗಬಾರದು, ರಾತ್ರಿಯಲ್ಲಿ ಆಗಬಾರ್ದು, ಮತ್ತು ಮನೆಯ ಒಳಗಾಗಬಾರದು, ಮನೆಯ ಹೊರಗಾಗಬಾರ್ದು, ಆಯುಧಗಳಿಂದ ಆಗಬಾರದು, ಮನುಷ್ಯನಿಂದ ಆಗಬಾರದು, ಪ್ರಾಣಿಯಿಂದ ಆಗಬಾರದು. ಈ ರೀತಿಯಲ್ಲಿ ಎಲ್ಲ ರೀತಿಯ ದೇಶ ಕಾಲಗಳ ಪರಿಮಿತಿಯನ್ನು ಮೀರಿದಂತಹ ಒಂದು ಚಾಣಾಕ್ಷತನದ ಪ್ರಶ್ನೆ. ಯಾಕೆಂದರೆ ಮೃತ್ಯು ಬೇಡ ಅಂತ ಕೇಳಿರ್ತಾನೆ. ಮೃತ್ಯು ಬೇಡ ಅಂದರೆ ಮೃತ್ಯುವನ್ನ ಮೃತ್ಯು ಬೇಡ ಅನ್ನುವ ಅಧಿಕಾರ ಇಲ್ಲಪ್ಪ, ಅದಂತೂ ಬಂದೇ ಬರುತ್ತೆ. ಆದರೆ ಯಾವ ರೀತಿ ಬೇಕು ಅನ್ನೋದನ್ನು ಕೇಳ್ಕೊ ಅಂತ ಹೇಳಿದ್ದಕ್ಕೆ ಈ ರೀತಿ ಅವನಿಗೆ ಎಲ್ಲ ರೀತಿಯ ನಿಬಂಧನೆಗಳನ್ನು ವಹಿಸ್ತಾನೆ. ಅದೆಲ್ಲಕ್ಕೂ ಪ್ರತಿಯಾದಂತಹ ಉತ್ತರವನ್ನು ಭಗವಂತ ಶ್ರೀಮನ್ನಾರಾಯಣ ಕೊಟ್ಟು, ಮನೆಯೊಳಗಲ್ಲ ಮನೆ ಹೊರಗಲ್ಲ ಹೊಸಲಿನ ಮೇಲೆ ಹಗಲೆಲ್ಲ ರಾತ್ರಿಯೆಲ್ಲ ಮುಸ್ಸಂಜೆಯಲ್ಲಿ ಪ್ರಾಣಿಯಲ್ಲ ಮನುಷ್ಯನಲ್ಲ ನರಸಿಂಹನಾಗಿ ಅವನು ಕೇಳಿದಂತಹ ಯಾವ ಕಂಬದಲ್ಲಿ, ನಾವು ಹಿಂದೆ ಹೇಳಿದ್ವಿ ಭಗವಂತ ಅಣುರೇಣು ತೃಣಕಾಷ್ಟದಲ್ಲಿಯೂ ಇದ್ದಾನೆ ಅಂತ ಹೇಳಿ, ಹಾಗಾದರೆ ಈ ಕಂಬದಲ್ಲಿ ಇದ್ದೇನೆ ಇದ್ದಾನೆಯೇ ಅಂತ ಕೇಳಿದಾಗ ಆ ಕಂಬದಿಂದನೇ ಪ್ರಕಟನಾಗ್ತಾನೆ ಆ ಭಗವಂತ. ಅಂತಹ ಒಂದು ಅದ್ಭುತವಾದಂತಹ ಅವತಾರ ಆ ನರಸಿಂಹ ಅವತಾರ. ಇನ್ನು ವಾಮನ ಅವತಾರ. ವಾಮನಾವತಾರದಲ್ಲಿ ಶ್ರೀಮನ್ನಾರಾಯಣ ಪ್ರಹ್ಲಾದನಿಗೆ ವರ ಕೊಟ್ಟಿರ್ತಾನೆ. ಅಸುರವಂಶದಲ್ಲಿ ಹುಟ್ಟಿದಂತಹ ಪ್ರಹ್ಲಾದನೇ ಆದರೂ ಕೂಡ ಅವನ ಮಗ ವಿರೋಚನ, ವಿರೋಚನನ ಮಗ ಬಲಿಚಕ್ರವರ್ತಿ ಭೂಮಿ ಮೂರು ಲೋಕವನ್ನು ಕೂಡ ಗೆದ್ದು ಬಿಟ್ಟಿರ್ತಾನೆ ಬಲಿಚಕ್ರವರ್ತಿ. ಅವನ ಅಟ್ಟಹಾಸ ಮೆರೀತಾ ಇರ್ತಾನೆ. ಪ್ರಹ್ಲಾದನಿಗೆ ನಾರಾಯಣ ಮಾತನ್ನು ಕೊಟ್ಟಿರ್ತಾನೆ, ನಿನ್ನ ವಂಶದಲ್ಲಿ ಯಾರನ್ನೂ ಕೊಲ್ಲೋದಿಲ್ಲ ನಾನು ಅಂತ ಹೇಳಿ, ಸಂಹಾರ ಮಾಡೋದಿಲ್ಲ ಅಂತ. ಹಾಗಾಗಿ ಏನು ಮಾಡಬೇಕು? ದಿತಿಯ ಮಕ್ಕಳು ಅದಿತಿಯ ಮಕ್ಕಳನ್ನು, ಅಂದರೆ ದೇವತೆಗಳ ಮಕ್ಕಳು ಅದಿತಿಯ ಮಕ್ಕಳು, ದಿತಿಯ ಮಕ್ಕಳು ರಾಕ್ಷಸರು ಬಲಿಚಕ್ರವರ್ತಿಯವರುಗಳು. ಈ ಬಲಿಚಕ್ರವರ್ತಿ ಇಂದ್ರ ಪದವಿಯನ್ನೇ ಕಿತ್ಕೊಂಡ್ಬಿಟ್ಟಿರ್ತಾನೆ. ಅದಿತಿಗೆ ಒಂದು ವರ ಇರ್ತದೆ, ಭಗವಂತನನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂದಾಗ ಸಮಯ ಬಂದಾಗ ನಾನು ನಿನ್ನ ನಿನ್ನಲ್ಲಿಯೇ ಹುಟ್ಟುತ್ತೇನೆ ಅಂತ ಹೇಳಿ ಹೇಳಿರ್ತಾನೆ. ಅವಳು ಒಂದು ವ್ರತವನ್ನು ಆಚರಣೆ ಮಾಡ್ತಾಳೆ. ವ್ರತವನ್ನು ಆಚರಣೆ ಮಾಡಿದಾಗ ಮಗ ವಾಮನ ಹುಟ್ಟುತ್ತಾನೆ. ಅವನು ವಟುವಾಗ್ತಾನೆ. ತಕ್ಷಣ ಅವನಿಗೆ ಉಪನಯನವನ್ನು ಮಾಡ್ತಾರೆ, ಮಾತೃಭಿಕ್ಷೆಯನ್ನು ಕೊಡ್ತಾಳೆ. ಅವಳು ನನ್ನನ್ನು ಕಳಿಸಿಕೊಡು ಅಂದರೆ ತಾಯಿ ಕಷ್ಟಪಡ್ತಾಳೆ. ಆದರೆ ಬಲಿಚಕ್ರವರ್ತಿ ಯಜ್ಞವಾಟಿಕೆಯಲ್ಲಿ ಯಜ್ಞವನ್ನು ಮಾಡ್ತಾ ಇರ್ತಾನೆ. ಆ ಯಜ್ಞವನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಸರಿಯಾಗಿ ಆ ಬಲಿಚಕ್ರವರ್ತಿಯ ವಿಶೇಷವಾದಂತಹ ಗುಣ ಅಂದರೆ ವದಾನ್ಯ ಅಂತ ಹೇಳಿ ಅವನಿಗೊಂದು ಇನ್ನೊಂದು ಅನ್ವರ್ಥನಾಮ, ಅಂದರೆ ಅನ್ಯತ್ ವದ, ಇನ್ನೇನು ಬೇಕು ಕೇಳು ಅಂತ ಹೇಳಿ ದಾನ ಮಾಡತಕ್ಕಂತಹ ವಿಶೇಷವಾದಂತಹ ಗುಣ. ಬಲಿಚಕ್ರವರ್ತಿ ತಾನು ದಾನಗಳನ್ನು ಮಾಡ್ತಾ ಇದ್ದಾನೆ. ಆ ದಾನವನ್ನು ಪಡೆಯತಕ್ಕಂತಹ ಅವರ ಸಾಲಿನಲ್ಲಿ ಈ ವಾಮನ ಕೂಡ ತಾನು ಲೈನ್ನಲ್ಲಿ ನಿಂತಿದ್ದಾನೆ. ಅವನು ಅಲ್ಲಿ ಬರ್ತಾನೆ. ಹತ್ತಿರ ಬಂದಾಗ ಬಲಿಚಕ್ರವರ್ತಿ ಕೇಳ್ತಾನೆ, ಏನಪ್ಪ ಬ್ರಾಹ್ಮಣ ಏನು ಬೇಕು ಅಂತ ಕೇಳ್ತಾನೆ. ಕೇಳಿದರೆ ಅದು ನಮ್ಮ ತಮಿಳು ವೇದದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ನೆಲಂ ಅಂತಾನಂತೆ. ನೆಲಂ ಅಂದ್ರೇನು? ಏನು ಬೇಕಪ್ಪ ಅಂದರೆ ಭೂಮಿ ಬೇಕು ಅಂತ ಹೇಳಿ. ಎಷ್ಟಪ್ಪ ಬೇಕು ನಿನಗೆ ಅಂದರೆ ಮೂವಡಿ ಅಂತಾನಂತೆ, ಅಂದರೆ ಮೂರು ಹೆಜ್ಜೆ ಜಾಗ ಬೇಕು ಅಂತ ಹೇಳಿ. ಅವನು ಹೇಳಿ ಕೇಳಿ ಬಲಗೈದಾನಿ ಕೊಡುಗೈದಾನಿ, ಏನು ಕೇಳಿದರೂ ಇನ್ನೇನು ಬೇಕು ಇನ್ನೇನು ಬೇಕು ಇನ್ನೇನು ಬೇಕು ಅಂತ ಹೇಳಿ ಐದು ನಿಮಿಷ ಪುಂಖಾನುಪುಂಖವಾಗಿ ಕೇಳಿ ಕೇಳಿದ ದಾನವನ್ನೆಲ್ಲ ಕೊಡತಕ್ಕಂತಹ ದಾನಿ ಇವನು ನೋಡಿದರೆ ಮೂರು ಹೆಜ್ಜೆ ಜಾಗವನ್ನು ಕೇಳ್ತಾ ಇದ್ದಾನೆ. ಅವನಿಗೆ ಆಶ್ಚರ್ಯವಾಯಿತು, ಯಾರ ಹತ್ರ ಕೇಳ್ತಾ ಇದ್ದೀಯಪ್ಪ ನೀನು ಅಂತ ಹೇಳಿ ಪ್ರಶ್ನೆ ಕೇಳ್ತಾನಂತೆ. ಅದಕ್ಕೆ ಮಹಾಬಲಿ ಅಂದಂತೆ, ಮಹಾಬಲಿ ಹತ್ರ ಕೇಳ್ತಾ ಇದ್ದೀನಿ ನಾನು ಅಂತ ಹೇಳಿದಾಗ, ಹೌದಾ ಕೊಟ್ಟೆ ಅಂತ ಹೇಳ್ತಾನಂತೆ.
ಆಗ ಶುಕ್ರಾಚಾರ್ಯರು ಬಲಿಚಕ್ರವರ್ತಿಯ ಗುರು, ಬೃಹಸ್ಪತಿಯಾಚಾರ್ಯರು ದೇವತೆಗಳ ಗುರುಗಳು, ರಾಕ್ಷಸರ ಗುರುಗಳು ಶುಕ್ರಾಚಾರ್ಯರು. ಶುಕ್ರಾಚಾರ್ಯರು ಬಂದು ಇವನ ಕಿವಿಯಲ್ಲಿ ಹೇಳ್ತಾರಂತೆ, ಅಪ್ಪ ಬಲಿಚಕ್ರವರ್ತಿ, ಅವನು ಶ್ರೀಮನ್ನಾರಾಯಣ, ಕೊಡಬೇಡ ಅವನಿಗೆ ಅಂತ ಹೇಳಿ. ಸಾಮಾನ್ಯವಾಗಿ ದಾನವನ್ನು ಕೊಡಬೇಕಾದರೆ ಒಂದು ಗಿಂಡಿಯಲ್ಲಿ ನೀರನ್ನು ಇಟ್ಕೊಂಡು ಹೀಗೆ ನೀರನ್ನು ಹಾಕಿ ಎಳ್ಳು ಮತ್ತು ದರ್ಬೆ ಸಮೇತ ಕೊಡ್ತಾರೆ. ತೆಗೆದುಕೊಳ್ಳತಕ್ಕಂತಹವರ ಹೆಸರಿನ ಕೈನಲ್ಲಿ ಒಂದು ಪವಿತ್ರ ಇರ್ತದೆ, ದರ್ಬೆಯ ಪವಿತ್ರ. ನೀರನ್ನು ಹಾಕಬೇಕಾದರೆ ಎಷ್ಟು ಹೇಳಿದರೂ ಬಲಿಚಕ್ರವರ್ತಿ ಕೇಳೋದಿಲ್ಲ. ಹೌದೇನು, ನಾರಾಯಣನೇನು, ಹಾಗಾದರೆ ಭಗವಂತನೇ ನನ್ನ ಹತ್ರ ದಾನ ಕೇಳೋದಕ್ಕೆ ಬಂದಿದ್ದಾನೆ ಅಂದರೆ ನಾನೇ ಮೇಲಾದೆ ಅಂತ ಹೇಳಿ, ನಾನು ಹೇಳಿದ ಮೇಲೆ ಕೊಟ್ಟದ್ದೇ ಅಂತ ಹೇಳಿ ನೀರನ್ನು ಹಾಕಕ್ಕೆ ಹೋಗ್ತಾನೆ. ನೀರೇ ಹೊರಗೆ ಬರೋದಿಲ್ಲ. ಅಲ್ಲಿ ನೋಡಿದ್ರೆ ಶುಕ್ರಾಚಾರ್ಯರು ಗಿಂಡಿಯ ತೂಬಿನಲ್ಲಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಸಮಯದಲ್ಲಿ ವಾಮನ ತನ್ನ ಕೈನಲ್ಲಿದ್ದಂತಹ ದರ್ಬೆಯ ಹುಲ್ಲನ್ನು ಆ ಗಿಂಡಿಯ ಬಾಯಿನಲ್ಲಿ ಹೀಗೆ ನೂಕ್ತಾರಂತೆ. ಆವಾಗ ಅವರ ಕಣ್ಣು ಒಂದು ಕಣ್ಣು ಹೋಯಿತು ಅಂತ ಹೇಳಿ ಅದಕ್ಕೆ ಅವರಿಗೆ ಒಕ್ಕಣ್ಣು ಶುಕ್ರಾಚಾರ್ಯ ಅಂತ ಹೇಳಿ ಕರೀತಾರೆ ಅಂತ. ಅಂತಹ ಶುಕ್ರಾಚಾರ್ಯರು ಹೇಳಿದರೂ ಕೂಡ ದಾನವನ್ನು ಕೊಡ್ತಾನೆ. ಕೊಟ್ಟರೆ ವಾಮನನಾಗಿದ್ದಂತಹ ಮನುಷ್ಯ ತ್ರಿವಿಕ್ರಮನಾಗಿ ಬೆಳೆದು ಬಿಡ್ತಾನಂತೆ. ತ್ರಿವಿಕ್ರಮನಾಗಿ ಬೆಳೆದು ಒಂದು ಕಾಲನ್ನು ಇಡೀ ಭೂಮಿಯ ಮೇಲೆ ಇಡ್ತಾನೆ, ಇನ್ನೊಂದು ಕಾಲವನ್ನು ಕಾಲನ್ನು ಆಕಾಶದಲ್ಲಿ ಇಡ್ತಾನಂತೆ ಭಗವಂತ. ಇನ್ನು ಮೂರನೆಯ ಪಾದವನ್ನು ಇಡೋದಕ್ಕೆ ನನಗೆ ಜಾಗ ಎಲ್ಲಿ ಅಂತ ಕೇಳಿದಾಗ ನನ್ನ ತಲೆಯ ಮೇಲಿಡು ಅಂತ ಹೇಳಿದರು ಅಂತ ಹೇಳಿ ಹೃದಯದಲ್ಲಿಯೇ ಇಟ್ಟ ಅಂತ ಕೂಡ ಹೇಳುವವರು ಹೇಳ್ತಾರೆ. ಇಟ್ಟು ಅವನನ್ನು ಪಾತಾಳಕ್ಕೆ ತಳ್ತಾನಂತೆ. ತಳ್ಳುವ ಮೊದಲು ಅವನು ಹೇಳುವ ಮಾತು ಎಂತಹದ್ದು ಅಂದರೆ, ಅರಿಯಾ ಕಾಲತ್ತುಳ್ಳೇ ಅಡಿಮೈಕ್ಕಡ ಅನ್ಬು ಸೈವಿತ್ತು ಅರಿಯಾಮಾಮಾಯத்தில் ಅಡಿಯೇನೈ ವೈತ್ತಾಯಾಯ್ ಅರಿಯಾಮೈ ಕುರಳಾಯ್ ನೆಲಂ ಮಾವಲಿ ಮೂವಡಿ என்று எனதாவியுள் தந்தொழிந்தே எனதாவியுள் ತಂದೊಳಿಂದ ಕರುಣಲ್ ಉದವಿ ಕೈಮಾರು ಎನದಾವಿಯಾರ್ ಯಾನಾರ್ ತಂದು ಕೊಂಡಾಕಿನೆಯೇ. ಆಹಾ ಭಗವಂತ, ಎಂತಹ ಅದ್ಭುತವಾದಂತಹ ಮಹಿಮೆಯೋ ನಿನ್ನದು, ಎಂತಹ ಕಾರುಣ್ಯವೋ ನಿನ್ನದು. ನನಗೆ ಗೊತ್ತಿಲ್ಲದೇ ಇರತಕ್ಕಂತಹ ಸಮಯದಲ್ಲಿ ಆ ಚಕ್ರವರ್ತಿಯಾದಂತಹ ಬಲಿಚಕ್ರವರ್ತಿಗೆ ಎಷ್ಟೊಂದು ಗೂಢಚಾರರಿದ್ದಾರೆ. ಅಷ್ಟು ಗೂಢಚಾರರಿದ್ದರೂ ಕೂಡ ಯಾರಿಗೂ ತಿಳಿಯದೇ ಇರುವ ರೀತಿಯಲ್ಲಿ ನೀನು ಬಂದೆ. ಅರಿಯ ಕಾಲತ್ತುಲ್ಲೆ ಯಾವ ರೀತಿ ಬಂದೆ? ಅಡಿಮೈಕ್ಕಡ ಅನ್ಬು ಸೈವಿತ್ತು, ನನಗೇ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ಬಂದೆ ನೀನು ಭಗವಂತ, ನನ್ನನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಬಂದಿದೀಯಾ ನೀನು. ಅದು ಯಾವ ರೀತಿ? ಕಳ್ಳಂತರ ಬಂದಿದ್ದು, ನನಗೇ ಗೊತ್ತಿಲ್ಲದೆ ಇರೋ ಥರ ಬಂದಿದೀಯ. ನಾನು ಸಾಮ್ರಾಟ್, ಮೂರು ಮೂರು ಲೋಕಗಳಿಗೂ ಸಾಮ್ರಾಟನಾದಂತಹ ನನಗೇ ಗೊತ್ತಿಲ್ಲದೆ ಇರೋ ಥರ ಬಂದು ನನಗೆ ಒಳ್ಳೇದು ಮಾಡಿದೆಯಲ್ಲ ನೀನು, ಯಾವ ರೀತಿಯಲ್ಲಿ? ಅರಿಮ ಅರಿಯಾಮೈ ಕುರಳಾಯ್, ಯಾವ ರೀತಿ ಬಂದ್ಯಪ್ಪ ಅಂದರೆ ಒಂದು ಸಣ್ಣ ಕರು ಥರ ಬಂದೆ ನೀನು ಅಂತ. ಒಂದು ಕುರಳ್ ಅಂದರೆ ಒಂದು ಕರು, ಒಂದು ಕರುವಿನ ರೀತಿಯಲ್ಲಿ ಬಂದೆ ನೀನು.
ಏನಂತ ಹೇಳ್ಕೊಂಡು ಬಂದೆ? ಈ ಟೆಲಿಗ್ರಾಫಿಕ್ ಲ್ಯಾಂಗ್ವೇಜಲ್ಲಿ ಕೋಡೆಡ್ ವರ್ಡ್ಸ್ ಹೇಳ್ತಾರಲ್ಲ, ಆ ರೀತಿ ನೆಲಂ, ನೆಲ ಬೇಕು, ಎಷ್ಟು ಬೇಕು, ಮೂವಡಿ, ಮೂರು ಹೆಜ್ಜೆ ಬೇಕು, ಯಾರ ಹತ್ರ ಮಾತಾಡ್ತಾ ಇದ್ದೀಯಯ್ಯ ಮಾವಲಿ ಅಂದ್ಕೊಂಡು ಬಂದು ನೆಲಂ ಮಾವಲಿ ಮೂವಡಿ ಎನ್ರು ಎನದಾವಿಯುಳ್ದಂದೊಳಿಂದೆ ನನಗೊಳಗಡೆನೆ ಬಂದು ಸೇರ್ಕೊಂಡ್ಬಿಟ್ಟೆ ನೀನು. ನನ್ನನ್ನು ಕಾಪಾಡೋದಕ್ಕೋಸ್ಕರ ಬಂದು ನನ್ನೊಳಗೆ ಸೇರಿಕೊಂಡು ನನ್ನನ್ನೇ ಉದ್ಧಾರ ಮಾಡಿದೆಯಲ್ಲ ಭಗವಂತ, ನಿನಗೆ ಎಂತಹ ಪರಿಸ್ಥಿತಿಯಲ್ಲಿ ತಂದೆ ನೀನು. ನಿನಗೆ ನಾನು ಒಂದು ಊದುಗಡ್ಡಿ ಹಚ್ಚೋದಕ್ಕೆ, ಅರ್ಘ್ಯ ಕೊಡೋದಕ್ಕೆ, ಪಾದ್ಯ ಕೊಡೋದಕ್ಕೂ ಕೂಡ ಅವಕಾಶ ಇಲ್ಲದೆ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ನೀನು ಬಂದು ನನ್ನನ್ನು ಉದ್ಧಾರ ಮಾಡಿದೆಯಲ್ಲ ಭಗವಂತ ಅಂತ ಹೇಳಿ ಹೇಳ್ತಾನೆ ಬಲಿಚಕ್ರವರ್ತಿ. ಅಂತಹ ಒಂದು ಅದ್ಭುತವಾದಂತಹ ಅವತಾರ ವಾಮನ ಅವತಾರ. ಇನ್ನು ವೇದವ್ಯಾಸರು ಗೊತ್ತೇ ಇದೆ, ಸತ್ಯವತಿಯಲ್ಲಿ ಹುಟ್ಟಿದಂತಹ ವೇದವ್ಯಾಸರು ಕೃಷ್ಣದ್ವೈಪಾಯನರು ಎಂತಹ ಅದ್ಭುತವಾದಂತಹ ಅವತಾರವನ್ನು ಮಾರಿದರು ಅಂದರೆ, ನಾಲ್ಕು ವೇದಗಳನ್ನು ವಿಂಗಡಿಸ್ತಾರೆ. ನಾಲ್ಕು ವೇದಗಳನ್ನು ಋಗ್ಯಜುಸ್ಸಾಮ ಅಥರ್ವ ವೇದಗಳಂತ ಎಲ್ಲವನ್ನು ಬೇರೆ ಬೇರೆ ಯಜ್ಞಗಳನ್ನು ಮಾಡ್ತಾರೆ. ಲಕ್ಷ ಶ್ಲೋಕಗಳಿಗೂ ಹೆಚ್ಚು ಇರತಕ್ಕಂತಹ ಶ್ರೀಮದ್ ಮಹಾಭಾರತವನ್ನು ರಚನೆ ಮಾಡ್ತಾರೆ. ಅದ್ಭುತವಾದಂತಹ ಕಾವ್ಯ, ಎಷ್ಟೊಂದು ಅದರಲ್ಲಿ ಇಲ್ಲದೇ ಇರತಕ್ಕಂತಹ ವಿಚಾರವೇ ಇಲ್ಲ. ಇಡೀ ಶ್ರೀಮದ್ ಭಾಗವತದಲ್ಲಿ ಏನೇನು ಬರುತ್ತೋ ಅದು ಎಲ್ಲವೂ ಕೂಡ ಸೇರಿದರೂ ಕೂಡ ಅಂತಹ ಅದ್ಭುತವಾದಂತಹ ರಚನೆ, ನಾಲ್ಕು ವೇದಗಳ ಸಾರವನ್ನು ಬೇರೆ ಬರೆದು ಇದು ಪಂಚಮ ವೇದ ಅಂತ ಹೇಳಿ ಐದನೆಯದಾಗಿ ಇದನ್ನು ಸೃಷ್ಟಿ ಮಾಡಿದಂತಹ ವೇದವ್ಯಾಸರು. ಮತ್ತು ಬಲರಾಮ ಶ್ರೀಕೃಷ್ಣರಾಗಿ ಹತ್ತೊಂಬತ್ತನೆಯ ಅವತಾರ ಮತ್ತು ಇಪ್ಪತ್ತನೆಯ ಅವತಾರದಲ್ಲಿ ಬಲರಾಮ ಶ್ರೀಕೃಷ್ಣನಾಗಿ ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚಂಕಚಕ್ರ ಗದಾಧಾರಿಯಾಗಿ ಹುಟ್ಟಿದಾನೆ. ಕಂಸನಿಗೆ ಎಲ್ಲ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡಿಬಿಡ್ತಾನೆ. ಭೂಮಿಯ ಮೇಲಿನ ಭಾರವನ್ನು ಇಳಿಸೋದಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಬಲರಾಮನ ಜೊತೆಯಲ್ಲಿ ಬಲರಾಮನನ್ನು ಅಣ್ಣನಾಗಿ ಆಗಿಸಿಕೊಂಡು ತಾನು ಸ್ವಯಂ ಶ್ರೀಕೃಷ್ಣನಾಗಿ ಇಡೀ ಭೂಮಿಯ ಭಾರವನ್ನು ಯಾರಿಗೂ ತಿಳಿಯದೇ ಇರುವ ರೀತಿಯಲ್ಲಿ, ಯಾರಿಗೂ ಅರ್ಥವೇ ಆಗದೇ ಇರುವ ರೀತಿಯಲ್ಲಿ ಆ ಭೂಮಿಯ ಭಾರವನ್ನು ಇಳಿಸ್ತಾನೆ. ಹುಟ್ಟಿದ ಏಳು ದಿನಕ್ಕೆ, ಹುಟ್ಟಿದೇಳು ದಿನಕ್ಕೆ ಕೃಷ್ಣ ಹುಟ್ಟಿದೇಳು ದಿನಕ್ಕೆ ದೃಷ್ಟಾಪೂತನಿ ಬರಲು ಮುಟ್ಟಿ ವಿಷದ ಮೊಲೆ ನೀನುಂಡ ಕಾರಣ ದೃಷ್ಟಿ ತಾಕಿತೆ ನಿನಗೆ ಕೃಷ್ಣಯ್ಯ ಅಳುವೋದೇ ಕೆಲೋ ರಂಗ. ನಾವು ಎಷ್ಟು ಸುಲಭವಾಗಿ ಭಗವಂತನ ಕೃಷ್ಣ ಮಗು ಅಂತ ಹೇಳ್ಕೊಂಡು ಹಾಡು ಹೇಳ್ತೀವಿ. ಅಂತ ಅದ್ಭುತವಾದ ಕೃಷ್ಣ ಹುಟ್ಟಿದ ಏಳು ದಿವಸಕ್ಕೆ ಏನು ಮಾಡ್ದ?
ಪೂತಣಿಯನ್ನು ಸಂಹಾರ ಮಾಡ್ದ. ಆ ಪೂತಣಿ ಮಹಾಮಾಯಾವಿ, ಅವಳು ಸ್ತನ್ಯವನ್ನು ಕುಡಿಸೋದಿಕ್ಕೆ ಅಂತ ಬರ್ತಾಳೆ. ಅವಳಿಗೆ ಮೋಕ್ಷವನ್ನು ಕೊಡ್ತಾನಂತೆ ಭಗವಂತ. ಅವಳ ಸ್ತನ್ಯವನ್ನು ಕುಡಿದು ಅವಳಿಗೆ ಮೋಕ್ಷವನ್ನು ಕೊಡ್ತಾನೆ. ಬಾಲಕತನದಲ್ಲಿ ಚಿನ್ನ ಬಾಲೆಯರೊಡಗೂಡಿ ಕಾಳಿಂದಿ ಮಡಿಲನು ಕಲಗಿದ ಕಾರಣ. ಯಮುನಾ ನದಿ ವಿಷಪೂರಿತವಾಗಿರುತ್ತೆ ಕಾಳಿಂದಿಯಿಂದ. ಅಂತಹ ಕಾಳಿಂದಿಯನ್ನು ಸಂಹಾರ ಮಾಡಿಬಿಡ್ತಾನೆ. ಮತ್ತು ಇಂದ್ರನ ಪ್ರಕೋಪವನ್ನು ತಡೆಯೋದಕ್ಕಾಗದೆ ಮಳೆ ಏನು ಅವನಿಗೆ ಪೂಜೆಯನ್ನು ಮಾಡಲಿಲ್ಲ ಅಂತ ಹೇಳಿ ಭಯಂಕರ ಮಳೆಯನ್ನು ಸುರಿಸ್ತಾನೆ. ಬೆರಳಲ್ಲಿ ಬೆಟ್ಟವ ಎತ್ತಿದ ಕಾರಣ, ಬೆರಳಿನಲ್ಲಿ ಎತ್ತಿ ಆ ಬೆಟ್ಟವನ್ನು, ಗೋವರ್ಧನಗಿರಿಯನ್ನು, ಎಲ್ಲ ಗೋಕುಲ ನಂದನರನ್ನು ಎಲ್ಲರನ್ನೂ ಕೂಡ ಕಾಪಾಡಿಬಿಡ್ತಾನೆ ಭಗವಂತ. ಸಣ್ಣ ಬಾಲಕನಾಗಿದ್ದಾಗಲೇ ಕಂಸನನ್ನು ಸಂಹಾರ ಮಾಡಿಬಿಡ್ತಾನೆ. ಯಾರಿಗೂ ಅರ್ಥವೇ ಆಗೋದಿಲ್ಲ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಇಡೀ ಭೂಮಿಯ ಭಾರವನ್ನು ತಾನು ಇಳಿಸಬೇಕು ಅಂತ ಸ್ವಯಂ ಅವತಾರ ಮಾಡಿದಂತಹ ಕೃಷ್ಣ ಯಾವ ರೀತಿಯಲ್ಲಿ ಭಾರವನ್ನು ಇಳಿಸ್ತಾ ಇದ್ದಾನೆ ಅನ್ನೋದು ಯಾರಿಗೂ ಅರ್ಥ ಕೂಡ ಆಗೋದಿಲ್ಲ. ಹತ್ತನೇ ವಯಸ್ಸಿನಲ್ಲಿ ಕಂಸನನ್ನು ಸಂಹಾರ ಮಾಡಿಬಿಡ್ತಾನೆ. ಕಂಸನನ್ನು ಮುಗಿಸಿದ ಸ್ವಲ್ಪ ದಿವಸದಲ್ಲಿ ನರಕಾಸುರನ ತನ್ನ ಬಂಧನದಲ್ಲಿ ಇಟ್ಟುಕೊಂಡಂತಹ ಸಾವಿರಾರು ಜನ ಅರವತ್ತು ಸಾವಿರ ಹೆಣ್ಣು ಮಕ್ಕಳುಗಳ ಬಂಧನವನ್ನು ಬಿಡಿಸ್ತಾನೆ. ಅವರಿಗೆ ತಾನು ಕೊಡ್ತ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ಕಾಪಾಡತಕ್ಕಂತಹ ಕೃಷ್ಣ ಪರಮಾತ್ಮ ಅಂತಂದರೆ ಎಷ್ಟು ಹೇಳಿದರೂ ತೀರ್ದು. ಆ ಹದಿನಾರು ಸಾವಿರ ಜನ ಹೆಣ್ಣು ಮಕ್ಕಳನ್ನು ತಾನು ಬಿಡುಗಡೆ ಮಾಡಿದಾಗ ಅವರು ಮನೆಗೆ ಹೋಗೋದಕ್ಕೆ ತಯಾರಾಗಿರೋದಿಲ್ಲ. ಮನೆಯಿಂದ ಸಾಮಾನ್ಯವಾಗಿ ಹೊರಗೆ ಹೋಗಿ ರಾತ್ರಿ ಲೇಟಾಗಿ ಬಂದರೆ ಹೆಣ್ಣು ಮಕ್ಕಳುಗಳನ್ನು ಮನೆಗೆ ಸೇರಿಸೋದಿಲ್ಲ, ನೀನು ಕಳಂಕಿತಳಾಗಿದ್ದೀಯಾ, ಅಂತಹದ್ರಲ್ಲಿ ರಾಕ್ಷಸನ ಮನೆಯಲ್ಲಿ ಇದ್ದು ಬಂದಂತಹ ಅವಳನ್ನ ಯಾರು ಸೇರಿಸ್ಕೋತಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ತಾನೇ ಮದುವೆ ಮಾಡಿಕೊಳ್ತಾನೆ ಹೆಣ್ಣು ಮಕ್ಕಳನ್ನು ಉದ್ಧಾರ ಮಾಡುವ ಉದ್ದೇಶದಿಂದ. ಆ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ಉದ್ಧಾರ ಮಾಡಿ ನರಕಾಸುರನನ್ನು. ಇನ್ನು ರುಕ್ಮಿ, ರುಕ್ಮಾಂಗದನ ಮಗಳು ರುಕ್ಮಿಣಿಯನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಆ ನೆಪದಲ್ಲಿ ತಾನು ರುಕ್ಮಿಗೆ ಅವಮಾನ ಮಾಡಿ ರುಕ್ಮಿಣಿಯನ್ನು ಕರ್ಕೊಂಡು ಬರ್ತಾನೆ. ತನ್ನ ದುರ್ಯೋಧನ ಅವರುಗಳ ಅಟ್ಟಹಾಸವನ್ನು ಮುರಿಬೇಕು ಅಂತ ಹೇಳಿ ಧರ್ಮರಾಯನಲ್ಲಿ ಯಜ್ಞವನ್ನು ಮಾಡಿಸುವಾಗ ಶಿಶುಪಾಲನ ವಧೆಯನ್ನು ಮಾಡ್ತಾನೆ. ಒಬ್ಬೊಬ್ಬರಾಗಿ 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 ಒಬ್ಬರಿಗೂ ಅರ್ಥವಾಗೋದಿಲ್ಲ ಆ ರೀತಿಯಲ್ಲಿ ಜರಾಸಂಧನನ್ನು ಅಲ್ಲಿಂದ ಹೋಗಿ ಆ ಯಜ್ಞಕ್ಕೆ ಕಪ್ಪ ಕಾಣಿಕೆಯನ್ನು ತರುವ ನೆಪದಲ್ಲಿ ಭೀಮಾರ್ಜುನರನ್ನು ಕರ್ಕೊಂಡು ಹೋಗಿ ಜರಾಸಂಧನನ್ನು ಸಂಹಾರ ಮಾಡ್ತಾನೆ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇಡೀ ಭೂಮಿಯ ಭಾರವನ್ನು ಕಡೆಗೆ ಎಲ್ಲಿಯವರೆಗೆ ಅಂತಂದರೆ ಇಡೀ ಕೌರವರ ಸೈನ್ಯವೆಲ್ಲ ನಾಶವಾಯಿತು, ಎಲ್ಲರೂ ಹೊರಟು ಹೋದರು.
ಪಾಂಡವರನ್ನು ಗಾಂಧಾರಿಗೆ ನಮಸ್ಕಾರ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾನೆ. ಯಾವ ಮಖ ಇಟ್ಕೊಂಡು ಬರಲಿ ನಾವು, ಅವನ ಎಲ್ಲ ಅವನ ಅವಳ ಎಲ್ಲ ಮಕ್ಕಳನ್ನು ಸಾಯಿಸಿಬಿಟ್ಟಿದ್ದೀವಿ ಅಂತ ಹೇಳಿ ಧರ್ಮರಾಯ ತಾನು ಹಿಂಜರಿತಾನೆ, ನಾನಿದ್ದೇನೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದರೆ ಗಾಂಧಾರಿ ಪ್ರಶ್ನೆಗಳನ್ನು ಕೇಳ್ತಾಳೆ, ಇವರದ್ದು ಯಾರದ್ದು ತಪ್ಪಿಲ್ಲ, ಎಲ್ಲ ತಪ್ಪು ನಿಂದೆ ಕೃಷ್ಣ, ನಿನ್ನಿಂದನೇ ಇದಾಗಿರೋದು. ನನ್ನ ಮಕ್ಕಳು ಅಷ್ಟು ಜನ ಯಾವ ರೀತಿ ಸಂಹಾರವಾಗಿ ಮುಗಿದು ಹೋದರೋ ಅದೇ ರೀತಿಯಲ್ಲಿ ನಿನ್ನ ವಂಶ ಕೂಡ ನಿರ್ವಂಶವಾಗಿ ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಟ್ಟು ಬಿಡ್ತಾಳೆ. ಆ ಕೊಟ್ಟ ಶಾಪವನ್ನು ಕೊಟ್ಟಾಗ ಜೋರಾಗಿ ಗಹಗಹಿಸಿ ನಗುತ್ತಾನಂತೆ ಕೃಷ್ಣ ಪರಮಾತ್ಮ. ನಾನೇನೋ ನನ್ನ ಮನಸ್ಸಿನ ವ್ಯಾಕುಲತೆಯಲ್ಲಿ ಕೋಪದಲ್ಲಿ ನಾನು ನಿನಗೆ ಶಾಪ ಕೊಟ್ಟೆ ಕೃಷ್ಣ, ತಪ್ಪು ಮಾಡಿಬಿಟ್ಟೆ, ಆದರೆ ನೀನು ಯಾಕೆ ನಗುತ್ತಾ ಇದ್ದೀಯಾ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದರೆ ಕೃಷ್ಣ ಹೇಳ್ತಾನಂತೆ, ತಾಯಿ ಪತಿವ್ರತ ಶಿರೋಮಣಿ ನೀನು, ಯಾವಾಗಲೂ ಸುಳ್ಳನ್ನು ಹೇಳದೆ ಇರೋಳು, ತಪ್ಪನ್ನು ಮಾಡದೇ ಇರೋಳು, ಧರ್ಮವನ್ನು ಧರ್ಮನಿಷ್ಠೆ, ನಿನ್ನ ಬಾಯಿಯಲ್ಲಿ ಬಂದ ಮಾತುಗಳನ್ನು ಸುಳ್ಳಾಗೋದಿಲ್ಲ. ನಾನು ಕೂಡ ಬಹಳ ಕಷ್ಟಪಡ್ತಾ ಇದ್ದೆ, ಯದುವಂಶವನ್ನು ಸಂಹಾರ ಮಾಡಬೇಕಲ್ಲ, ಭೂಮಿಯ ಭಾರವನ್ನು ಇಳಿಸಬೇಕಲ್ಲ, ಯಾವ ರೀತಿ ಎನ್ನುವ ಒಂದು ಸಂಶಯ ನನಗಿತ್ತು. ಆದರೆ ನಿನ್ನ ಈ ಶಾಪ ಇದೆಯಲ್ಲ, ಇದು ನನಗೆ ಬಲವಾಯಿತು, ಇನ್ನು ಸುಲಭವಾಗಿ ನಾನು ಭೂಮಿಯ ಭಾರವನ್ನು ಇಳಿಸ್ತೇನೆ ಅಂತ ಹೇಳಿ ಯದುವಂಶವನ್ನು ಪೂರ ನಿರ್ನಾಮ ಮಾಡುವುದಕ್ಕೆ ತಾನು ಮುಂದಿನ ಹೆಜ್ಜೆಯನ್ನು ಇಡ್ತಾನೆ ಕೃಷ್ಣ ಪರಮಾತ್ಮ. ಅಂತಹ ಒಂದು ಅದ್ಭುತವಾದಂತಹ ಅವತಾರ. ಆ ಕೃಷ್ಣಾವತಾರ ಪರಿಸಮಾಪ್ತಿಯ ಸಮಯದಲ್ಲಿಯೇ ಈ ಪರೀಕ್ಷಿತನ ಉದ್ಧಾರ, ಅಂದರೆ ಯುದ್ಧದಲ್ಲಿ ಕಡೆಯದಾಗಿ ಅಭಿಮನ್ಯುವಿನ ಪುತ್ರನಾಗಿ ಉತ್ತರೆಯ ಗರ್ಭದಲ್ಲಿದ್ದಂತಹ ಆ ಮಗುವನ್ನು ನಾಶ ಮಾಡೋದಕ್ಕಾಗಿ ಮುಂದೆ ಬರ್ತದೆ ಕತೆ. ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಆ ಬ್ರಹ್ಮಾಸ್ತ್ರವನ್ನು ಬಿಟ್ಟಾಗ ಅರ್ಜುನ ಕೂಡ ತಾನು ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಅದು ಎರಡು ಘರ್ಷಣೆಯಾದಾಗ ಕೃಷ್ಣ ಹೇಳ್ತಾನೆ, ತಪ್ಪು ಮಾಡಿದೀಯ ನೀನು, ಆ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಭ್ರೂಣಹತ್ಯೆಯನ್ನು ಮಾಡುವ ಪ್ರಯತ್ನವನ್ನು ಮಾಡಿ ನೀನು ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದೀಯಾ, ಅದನ್ನು ಉಪಶಮನ ಮಾಡಿಕೋ ಅಂತ ಹೇಳಿ ಹೇಳ್ತಾನೆ. ಅದಕ್ಕೂ ಕೂಡ ನನಗೆ ಉಪಶಮನ ಮಾಡಿಕೊಳ್ಳೋದು ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಅಶ್ವತ್ಥಾಮ ಹೇಳಿದಾಗ, ಬಾಯಿ ಮಾತಿನಲ್ಲಾರು ಉಶ ಉಪಶಮನವನ್ನು ಮಾಡಿಕೊಂಡಿದ್ದೀನಿ ಅಂತ ಹೇಳು ಅಂತ ಹೇಳಿದಾಗ ಅರ್ಜುನ ಎರಡನ್ನೂ ಸೇರಿ ಬ್ರಹ್ಮಾಸ್ತ್ರವನ್ನು ಉಪಶಮನ ಮಾಡಿಕೊಳ್ತಾನೆ. ಹಾಗಾಗಿ ಕೃಷ್ಣ ಪರಮಾತ್ಮ ತನ್ನ ಚಕ್ರದ ಸಹಾಯದಿಂದ ಪರೀಕ್ಷಿತನನ್ನು ಕಾಪಾಡ್ತಾನೆ. ಆ ಪರೀಕ್ಷಿತನಿಗೆ ಈಗ ಭಾಗವತವನ್ನು ಮುಂದೆ ಶುಕಮಹಾಮುನಿಗಳ ಬೋಧನೆ ನಡೆಯುತ್ತೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.